ಶಿರಹಟ್ಟಿ ಮತಕ್ಷೇತ್ರದ ರಸ್ತೆಗಳನ್ನು ಖುದ್ದಾಗಿ ಪರಿಶೀಲನೆ ನಡೆಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ. ಲಕ್ಷ್ಮೇಶ್ವರ ಪಟ್ಟಣದ ಸ್ಕೂಲ್ ಚಂದನದಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ಮಾತನಾಡಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಶಿರಹಟ್ಟಿ ಮತಕ್ಷೇತ್ರದಲ್ಲಿ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಅವುಗಳನ್ನು ದುರಸ್ತಿಗೊಳಿಸಬೇಕೆಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಅವರು ಸದನದಲ್ಲಿ ಚರ್ಚಿಸಿ ಪ್ರಸ್ತಾವನೆಯನ್ನು ಸಲ್ಲಿಸಿದರು. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಇಲಾಖೆಯಿಂದ ಮಾಹಿತಿ ಪಡೆದುಕೊಂಡಾಗ ಶಾಸಕರ ಹೇಳಿಕೆಗೂ ನಮ್ಮ ಇಲಾಖೆಯವರು ನೀಡಿದ ಮಾಹಿತಿಗೂ ವ್ಯತ್ಯಾಸ ಕಂಡು ಬಂದ ಹಿನ್ನೆಲೆ ಖುದ್ದಾಗಿ ನಾವೇ ಪರಿಶೀಲನೆ ನಡೆಸಿ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವ ಉದ್ದೇಶದಿಂದ ನಾವೇ ಪರಿಶೀಲನೆ ನಡೆಸಿದ್ದೇವೆ. ಮುಂದೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ನಂತರ ಶಿಗ್ಲಿ ಗೂವನಾಳ ರಸ್ತೆಯು ಕಳೆದ 5 ವರ್ಷಗಳಿಂದ ಸಂಪೂರ್ಣ ಹಾಳಾಗಿದ್ದು, ಈ ರಸ್ತೆಯಲ್ಲಿ ಬಸ್ ಸಂಚಾರ ಸಹ ಬಂದ್ ಆಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಜಾರಕಿಹೊಳಿ ಅವರು, ಈ ಹಿಂದಿನ 5 ವರ್ಷದ ಸಮಸ್ಯೆಗಳನ್ನು ನಮಗೆ ಹೇಳಬೇಡಿ, ಈಗಿರುವ ಸಮಸ್ಯೆಯನ್ನು ನಮಗೆ ಹೇಳಿ ಎಂದರು. ಈ ಸಮಯದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯರಾದ ಸಂಕನೂರ ಟಿ ಈಶ್ವರ, ಸತೀಶ್ ಗೌಡ ಪಾಟೀಲ, ಭೀಮಣ್ಣ ಎಂಗಾಡಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಮಾಡಿ ಸರಿ ಮಾಡ್ಸಕ್ಕಂತ ಕೂತು ಬಂದೆ. ಯಾಕೆ ಮೊನ್ನೆ ಶಾಸಕರು ಸದನದಲ್ಲಿ ಕೇಳಿದ್ರು ಅವರು ಪರಿಷತ್ನಲ್ಲಿ. ಯಾಕೆ ನಮ್ಮ ಅಧಿಕಾರಿಗಳು ಕೊಟ್ಟದಕ್ಕೂ ಅವ್ರು ಹೇಳೋದಕ್ಕೂ ಟ್ಯಾಲಿ ಆಗಲಿಲ್ಲ. ಅದಕ್ಕಾಗಿ ನನಗೆ ಸ್ವಲ್ಪ ನೋಡಿದ ನನಗೂ ಸಮಾಧಾನ ಆಗೋದಿಲ್ಲ. ಯಾಕೆ ನಮ್ಮ ತಪ್ಪು ಏನೋ ಅವ್ರ ತಪ್ಪು ಕಂಡುಹಿಡಿಬೇಕಲ್ಲ.
ಸರ್, ನಾವು ಅಡ್ಡಾಡ್ದಂಗೆ ಶಿಗ್ಲಿ ಗೋನಾಳ್ ರಸ್ತೆ ಸರ್ 5 ವರ್ಷ ಸರ್ ಕೆಟ್ಟ. ಅದ್ರ ಬಗ್ಗೆ ನಮ್ಮ ಗಮನಕ್ಕೆ ಸರ್ 7 ಕಿಲೋಮೀಟರ್ ಸರ್ ಅದು. 5 ವರ್ಷ ಬಸ್ಸ ಬಂದಾಗ್ಬಿಟ್ಟ ಸರ್ ಇಲ್ಲಿ.
ಅವ್ರು 5 ವರ್ಷ ಹಿಂದಿನ ಕೂಡಿಯ ಲೆಕ್ಕಲ್ಲ, ಮತ್ತೆ ನನ್ನ ಕೇಳ್ರೆ ಹೆಂಗೆ?
ಅಲ್ಲ, ನೀವಾರು ಮಾಡ್ರಿ ಅಂತ.
ಅಲ್ಲ, ಈಗ ನೀವು ಮಾಡ್ರಿ ಅಂತ.
ಹಿಂದಿನ ಲೆಕ್ಕ ಹೇಳ್ಬೇಕು.
ನೀವು ಮಾಡ್ರಿ ಅಂತ.
ತಾವು ಹೇಳ್ದಂಗೆ 30% ಅಲ್ಲ ಸರ್, 70%.
70% ರಸ್ತೆ ಅವ ಸರ್ ನಮ್ಮ ತಾಲೂಕಿನೊಳಗೆ ಸರ್. ಫೋಟೋಸ್ ಇದಾವೆಲ್ಲ ನಮ್ಮ ಕಡೆ.
30% ರಸ್ತೆ ಕಟ್ಟಿಲ್ಲ, 70% ರಸ್ತೆ ಕಟ್ಟಿಲ್ಲ.
ನೋಡಲ್ಲ, ಈಗ ನಾವು ನೋಡಿ ಕೂತ್ ನೋಡ್ತೀವಿ. ನಾವು ನಮ್ಮ ಮನವರಿಕೆ ಆಗ್ಬೇಕಲ್ವ? ಆದ್ರೆ ಅದನ್ನ ಸರಿ ಕೊಟ್ಟು ಸರಿ
ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಇದು ಬಿದ್ದಿದ್ದು. ಹಾಗಾಗಿ ರಸ್ತೆ ಯಾವುದು ಸರಿಯಾಗಿ
ಅದಕ್ಕೆ ಖುದ್ದಾಗಿ ಬಂದಿದ್ದೀವಿ, ಖುದ್ದಾಗಿ ನೋಡ್ತೀವಿ. ಯಾವುದು ಪ್ರಯಾರಿಟಿ ಮ್ಯಾಗ ಹೋಗ್ಬೇಕು, ಫಸ್ಟ್, ಸೆಕೆಂಡ್, ಥರ್ಡ್.
ಸರ್, ಈಗ ಪಾಳ ಬಾದಾಮಿ ರೋಡ್ ಇದೆಯಲ್ಲ, ಅದನ್ನ ಉನ್ನತೀಕರಿಸಕ್ಕೆ.
ಈಗ ನೀವು ಬಂದಿದ್ರು ಸರ್ ಪಾಳ ಬದಾಮಿ.
ನ್ಯಾಷನಲ್ ಹೈವೇದಾಗಿ ಪೆಂಡಿಂಗ್ ಇದೆ. ಅವರು ನಾವು ಸ್ಟೇಟ್ ಹೈವೇಯಿಂದ ನ್ಯಾಷನಲ್ ಅಪ್ಗ್ರೇಡ್ ಮಾಡ್ಲಿಕ್ಕೆ ಕೇಳ್ಕೊಂಡಿದ್ದೀವಿ.
ಹ್ಞೂ ಸರ್.
ಪೆಂಡಿಂಗ್.